ಆಷಾಢ ಅಮಾವಾಸ್ಯೆ ದಿನಾಂಕ, ಶುಭ ಸಮಯ ಮತ್ತು ದಾನದ ಮಹತ್ವ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರ ಆಷಾಢ ಅಮಾವಾಸ್ಯೆಯನ್ನು ಜೂನ್ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಜೂನ್ ಇಪ್ಪತ್ತೈದರಂದು ಬೆಳಗ್ಗೆ ಆರು ಐವತ್ತೊಂಬತ್ತರಿಂದ ಅಮಾವಾಸ್ಯೆಯ ಶುಭ ಸಮಯ ಆರಂಭವಾಗುತ್ತದೆ. ಇದು ಮರುದಿನ ಜೂನ್ ಇಪ್ಪತ್ತಾರರಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಕೊನೆಗೊಳ್ಳುತ್ತದೆ. ಉದಯತಿಥಿಯ ಪ್ರಕಾರ ಆಷಾಢ ಅಮಾವಾಸ್ಯೆಯನ್ನು ಜೂನ್ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಆಷಾಢ ಅಮಾವಾಸ್ಯೆಯ ಮಹತ್ವ. ಆಷಾಢ ಅಮಾವಾಸ್ಯೆಯನ್ನು ಪೂರ್ವಜರ ಪೂಜೆಗೆ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಜನರು ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ಪವಿತ್ರ ನೀರಿನ ಮೂಲಗಳಲ್ಲಿ ಸ್ನಾನ ಮಾಡಿದ ನಂತರ ಬಡವರು ಮತ್ತು ಅಸಹಾಯಕರಿಗೆ ದಾನ ಮಾಡುತ್ತಾರೆ. ಆಷಾಢ ಅಮಾವಾಸ್ಯೆಯ ದಿನದಂದು ಜನರು ವಿವಿಧ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ. ಈ ದಿನದಂದು ಪೂಜೆ ಮಾಡುವುದು ಬಹಳ ಫಲಪ್ರದ ಎಂದು ಹೇಳಲಾಗುತ್ತದೆ. ಆಷಾಢ ಅಮಾವಾಸ್ಯೆಯ ದಿನದಂದು ಪೂಜೆ ಮಾಡುವುದರಿಂದ ಮತ್ತು ಬ್ರಾಹ್ಮಣರು ಮತ್ತು ನಿರ್ಗತಿಕರಿಗೆ ದಾನ ಮಾಡುವುದರಿಂದ ಅನ್ವೇಷಕರ ಪೂರ್ವಜರು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತರಾಗುತ್ತಾರೆ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ. ಅಮಾವಾಸ್ಯೆಯಂದು ದಾನದ ಮಹತ್ವ. ಇದು ಆಷಾಢ ಪ್ರತಿದಾನ ಮಹತ್ವದ ಅವಿಭಾಜ್ಯ ಅಂಗವೆಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದ ವಿವಿಧ ಗ್ರಂಥಗಳ ಶ್ಲೋಕಗಳಲ್ಲಿ ದಾನದ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಜನರು ವಿಶೇಷ ದಾನಗಳಲ್ಲಿ ಮನಸ್ಸಿನ ಶಾಂತಿ, ಇಚ್ಛೆಗಳ ಈಡೇರಿಕೆ, ಪುಣ್ಯ ಸಾಧನೆ, ಗ್ರಹ ದೋಷಗಳ ಪರಿಣಾಮಗಳಿಂದ ಮುಕ್ತಿ ಮತ್ತು ದೇವರ ಆಶೀರ್ವಾದ ಪಡೆಯಲು ದಾನ ಮಾಡುತ್ತಾರೆ. ಆದರೆ ಅರ್ಹ ವ್ಯಕ್ತಿಗೆ ಸರಿಯಾದ ಸಮಯದಲ್ಲಿ ದಾನ ನೀಡಿದಾಗ ಮಾತ್ರ ನೀವು ದಾನದ ಪುಣ್ಯವನ್ನು ಪಡೆಯುತ್ತೀರಿ.
ದಾನವನ್ನು ಸರಿಯಾದ ರೀತಿಯಲ್ಲಿ ಮತ್ತು ನಿಜವಾದ ಹೃದಯದಿಂದ ಮಾಡಲಾಗುತ್ತದೆ. ದಾನದ ಮಹತ್ವವನ್ನು ಗರುಡ ಪುರಾಣದಲ್ಲಿ ಭಗವಾನ್ ವಿಷ್ಣುವು ವಿವರವಾಗಿ ವಿವರಿಸಿದ್ದಾರೆ. ಇದನ್ನು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಆಷಾಢ ಅಮಾವಾಸ್ಯೆಯಂದು ದಾನ ಮಾಡುವುದು ಬಹಳ ಮಹತ್ವದ್ದಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ಶುಭ ದಿನದಂದು ಆಹಾರ ಮತ್ತು ಧಾನ್ಯಗಳನ್ನು ದಾನ ಮಾಡುವುದು ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.